ನಾಗೇಂದ್ರ ಅಂತ, ಇಲ್ಲೇ ಅಶೋಕ್ ವೈನ್ಸ್ನಾಗೆ ಸಪ್ಲೈಯರ್ ಮಾಡ್ತಾಯಿದ್ವಿ. ರಾತ್ರಿ 9 ಗಂಟೆಗೆ ಅವ್ರು ಬಂದಿದ್ದರು, ನಾನು ಸಪ್ಲೈ ಮಾಡಿದ್ದೆ. ಆಮೇಲೆ 9:30ಗೆ ಹಿಂಗೆ ಬಿಯರ್ ತಗೊಂಡವರು, ಅದೇನೋ 10 ರೂಪಾಯಿ ಬೋಟಿಗೋಸ್ಕರ ಕುಮಾರಣ್ಣ ಬಾಟ್ಲ್ ತಗೊಂಡು ಹಾಕಿದ್ರು ಅವರು.
ಕುಮಾರಣ್ಣ ಯಾರು?
ಕ್ಯಾಶಿಯರ್.
ಕ್ಯಾಶಿಯರು.
ಕ್ಯಾಶಿಯರು ಅವರು, ಇವರು ಕ್ಯಾಶಿಯರು, ಅವ್ರು ಸುಭಾಷ್ಗೆ ಬಾಟ್ಲ್ ತಗೊಂಡು ಹಾಕಿದ್ರು.
ಸುಭಾಷ್ ಸತ್ತಿರೋ ಹುಡುಗನಾ?
ಅಲ್ಲಲ್ಲ.
ಮತ್ತೆ?
ಹಾಕಿರೋದು, ಮರ್ಡ್ರ್ ಮಾಡಿರೋದು.
ಮರ್ಡ್ರ್ ಮಾಡಿರೋ ಹುಡುಗ. ಸುಭಾಷ್ ಯಾವ ಊರು?
ಇದೇ ಊರು.
ಇದೇ ಊರೇನಾ? ಕ್ಯಾಶಿಯರ್ಗೆ ಸುಭಾಷ್ಗೆ ನನ್ನ ಗಲಾಟೆ ಆಗಿತ್ತಾ?
1.5 ತಿಂಗಳಿಂದ 2 ತಿಂಗಳಿಗೆ ಆಗಿತ್ತು.
ಏನಂತ ವಿಚಾರಕ್ಕೆ?
ಅದೇ ಇದು ಸಾಲದ ವ್ಯವಹಾರ.
ಹಾಂ.
ಅದೇ ಒಂದು ಸ್ವಲ್ಪ ಅಮೌಂಟ್ ಕೊಡ್ಬೇಕಂತೆ, ಅದು ಕೇಳಿದ್ದಕ್ಕೆ ಒಂದು ಸ್ವಲ್ಪ ಕ್ಯಾಲಿಗೇಟ್ರು ಕಲ್ಲೆಲ್ಲ ಹೊಡೆದು ಆಗಿತ್ತು.
ಹಾಂ. ಹಾಂ, ಆವಾಗಿನ ವಿಚಾರಕ್ಕೆ ಇವಾಗ ಮರ್ಡ್ರ್ ಮಾಡಿರೋದಾ?
ಅದು ಆವಾಗ ಅದೇನೋ ಬೋಟಿ ಪ್ಯಾಕೆಟು ಸಾಲ ಕೊಟ್ಟಿಲ್ಲ ಅಂತ ಬಾಟ್ಲ್ ತಗೊಂಡು ಕುಮಾರಣ್ಣ ತಲೆಗೆ ಹಾಕ್ದ.
ಸರಿ, ಓಕೆ.
ಇವರು ಸಿಟ್ಟು ಬಂದಿತ್ತಲ್ಲ, ಇವರು ಅವ್ರ ತಲೆಗೆ ಅಂದ್ರೆ ಅವರು ಕಿವಿಯಾಗೆ ರಕ್ತ ಬರ್ತಾ ಇತ್ತು, ಪ್ಲಸ್ ಇವರು ಹಿಂದೆ ತಲೆಗೆ ಏಟಾಗಿತ್ತು.
ಹಾಂ.
ಅವ್ರು ಮುಂಚೆ ಹೋದರು, ಅವ್ರು ಯಾರೋ ಹುಡುಗರು ಕರ್ಸಿದ್ರು ಹೇಳೋರು, ಮುಂಚೆ ಕುಡಿತಿದ್ರಲ್ಲ, ಮುಂಚೆ ಹೋದ್ರು ಹಾಸ್ಪಿಟ್ಲಿಗೆ.
ಹ್ಞೂ.
ನಾವು ಇನ್ನೊಬ್ಬ ಅವರು ರಮೇಣ್ ಅಂತ ಬಂದರು ಅವರು. ಈಗ
ಮುಂಚೆ ಕುಡಿತಾ ಇದ್ದದ್ದು ಯಾರ್ಯಾರು?
ಮುಂಚೆಗೆ ಸುಭಾಸು, ಆಮೇಲೆ ಯಾರೋ ಬಂದಿದ್ರು ಫ್ರೆಂಡ್.
ಅವ್ರ ಫ್ರೆಂಡ್ಸೇನಾ?
ಹಾಂ, ಫ್ರೆಂಡ್ಸ್ ಅವರೇ, ಡ್ರೈವರ್ ಅಂತೆ.
ಓಕೆ, ಅವ್ರು ಯಾವ ಊರು?
ಅವರು ಯಾವೂರೋ ಗೊತ್ತಿಲ್ಲ, ಒಟ್ಟು ಬೇರೆಯವರು ಅವರು.
ಹಾಂ.
ಅವ್ರು ಯಾವ ಊರು ಅಂತ ಗೊತ್ತಿಲ್ಲ ನಮಗೆ.
ನೀವು ಬಾರಲ್ಲಿ ಏನು ಕೆಲಸ ಮಾಡೋದು?
ನಾವು ಸಪ್ಲೈಯರ್.
ನೀವು ಸಪ್ಲೈಯರಾ?
ಹಾಂ, ಸಪ್ಲೈಯರ್.
ಅವ್ರಿಗೆಲ್ಲ ನೀವೇನು ಸಪ್ಲೈ ಮಾಡ್ತಾಯಿದ್ದಿದ್ದು?
ಹಾಂ, ಅವರೆಲ್ಲ ಸಪ್ಲೈ ಮಾಡಿದ್ರು, ಬಿಲ್ಲೆಲ್ಲ ಕೊಟ್ಟರು.
ಅವನು ಬೋಟಿ ಗಲಾಟೆ ಮಾಡಿದ್ನಲ್ಲ, ಬೋಟಿ ಕೊಟ್ಟಿಲ್ಲ ಅಂತ, ಏನು ವಿಚಾರಕ್ಕೆ ಕೊಡಿಲ್ಲ ಅಂತ ನೀವು ಹೇಳ್ಬೋದಾ?
ಅದು ಗೊತ್ತಿಲ್ಲ ಸರ್. ಅದೇನೋ ಫಸ್ಟ್ ಬಿಯರ್ ಹೇಳಿ ತಗೊಂಡ, ಅಮೌಂಟ್ ಕೊಟ್ಟ.
ಓಕೆ.
ಅದೇನೋ ಬೋಟಿ ಕೊಡು ಕೊಡ್ತೀನಿ ಅಂದ್ರೆ ಇದು ಕೊಡಲ್ಲ ಅಂದಿದ್ದಕ್ಕೆ ಬಾಟಲ್ ತಗೊಂಡು ಹಾಕಿರೋದು.
ಹಾಂ. ಫಸ್ಟು ನೀವು ಗಲಾಟೆ ಮಾಡಿದ್ದ ಇಲ್ಲ ಅವರೇ ಗಲಾಟೆ ಮಾಡಿದ್ದಾ?
ಅವರು.
ಬೋಟಿ ಕೊಡಲ್ಲ, ನೀನು ಯಾಕೆ ಕೊಡಲ್ಲ ಅಂತನಾ?
ಇವರು ಅವ್ರು ಬೋಟಿ ಕೇಳಿದ್ರು, ಇವ್ರು ಕ್ಯಾಶಿಯರ್ ಕೊಡಲ್ಲ ಅಂದರು.
ಓಕೆ. ಹಾಂ.
ಅದಕ್ಕೆ ಅವ್ರು ಬಾಟಲ್ ತಗೊಂಡು ಹಾಕಿರೋದು ಇವ್ರು ಕ್ಯಾಶಿಯರ್ಗೆ.
ಹ್ಞೂ. ಹಾಂ.
ಇವರು ಕೋಪ ಬಂದು ಅವ್ರಿಗೆ ಹಾಕಿರೋದು.
ಓಕೆ.
ಅವರು ಅವ್ರಿಗೂ ಬೆಲ್ಟ್ ಬರ್ತಾ ಇತ್ತು ಕಿವಿಯಾದಾಗೆ, ಇವರು ತಲೆ ಮೇಲೆ ಬೆಲ್ಟ್ ಬರ್ತಾ ಇತ್ತು.
ಈಗ ನೈಟು ಎಷ್ಟೊತ್ತಿನಲ್ಲಿ ಆಗಿದೆ ಇಲ್ಲಿ ಮರ್ಡ್ರು?
ಬಟ್ ಈ 10:30 ಮೇಲೆ.
10:30 ಮೇಲೆ. ನೀವು ಬಂದಿದ್ದು ಎಷ್ಟೊತ್ತಿಗೆ?
ನಾವು ಬಂದು ನಾವು ಸ್ವಲ್ಪ ಅವರು ಮುಂದೆ ಒಂದು 30 ಸೆಕೆಂಡ್, ಒಂದು ನಿಮಿಷ ಏನೋ ಆಗಿತ್ತು, ಒಂದು 50 ಸೆಕೆಂಡ್ ಏನೋ ಅಷ್ಟರಲ್ಲಿ ಆಗ್ತಾ ಇತ್ತು.
ಹಾಂ.
ನಾವು ಹಿಂಗೆ ಭಯ ಬಿದ್ದು ನಾವು ಅಲ್ಲಿ ಆ ಕಡೆ ಬಂದು ಒಂದು 30 ಮೀಟ್ರ್ ದೂರ.
ನೀವು ಯಾಕೆ ಭಯಪಟ್ರಿ?
ಹಾಂ,
ನೀವು ಯಾತಕ್ಕೆ ಭಯಪಟ್ರಿ?
ಅರ್ಥ ಇಲ್ಲ.
ಹಾಂ, ನೀವು ಯಾತಕ್ಕೆ ಯಾವ ಏನು ಕಾರಣಕ್ಕೆ ಭಯಪಟ್ಟಿದ್ದು ನೀನು?
ಹಾಂ,
ಸಾರ್, ಅಲ್ಲಿ ಗಲಾಟೆ ನಡೆದಿಲ್ಲ, ಇಲ್ಲಿ ಮರ್ಡರ್ ಮಾಡ್ಯಾರ.
ಅಲ್ಲಿ ಇಲ್ಲಿ ಜಾಸ್ತಿ ಇಲ್ಲಿ ಮರ್ಡ್ರ್ ಆಗ್ತಾ ಇದಲ್ಲ, ನಾವು ಅದಕ್ಕೊಂದು ಸ್ವಲ್ಪ ಭಯ ಬಿಟ್ವಿ.
ಹಾಂ. ಹಾಂ.
ಅದು ಸ್ವಲ್ಪ ಲೇಟಾಗಿ ಬಂದ್ವಲ್ಲ.
ಓ ಹೋ ಹೋ, ಈ ಭಯ ವಿಚಾರಕ್ಕೆ ನೀವು ಬಂದಿದ್ದಲ್ಲಿ.
ಹಾಂ, ಅವು ನಾವು ಮಾತಾಡ್ಕೊ ಬರ್ತಿದ್ವಿ, ಏನು ಗಲಾಟೆ ಅದು.
ಹ್ಞೂ.
ಅವರು ಭಟ್ರು ಶಂಕರಣ್ಣ ಅಂತ.
ಹಾಂ.
ಅಣ್ಣ ಹಿಂಗೆ ಹಿಂಗೆ ಗಲಾಟೆ ಆಯ್ತು, ನಾವು ಮಾತಾಡ್ಕೊ ಬರ್ತಿದ್ವಿ.
ರಮೇಶಣ್ಣ
ಇವರು ನಾಲ್ವರು ಇದ್ರಲ್ಲ,
ಹಾಂ.
ಬಾಣ.
ಅವ್ರು ಮೂವರು, ಕುಮಾರ್ ನಾಲ್ವರು ಇದ್ರಲ್ಲ, ಹಿಂಗೆ ಸೇಫ್ಟಾಗಿ ಕರ್ಕೊಂಡು ಹೋಗ್ತಿದ್ವಿ ನಾವು ಹೋದ್ವಿ.
ಹಾಂ.
ಅವಣ್ಣ ಸುಭಾಷ್ ಅಣ್ಣ ಅದೇನು ಕಾಲು.
ಅವ್ರು ಮೂವರು ಇದ್ರಲ್ವಾ, ಅವ್ರ ಮೂವರು ಅವ್ರ ಫ್ರೆಂಡ್ಸೇನಾ ಇಲ್ಲ ನಿಮ್ಗೆ ಆಪೋಸಿಟ್ ಇದ್ದವ್ರಾ ಅವರು ಬಾರ್ಗೆ?
ಹಾಂ, ಪಾರ್ಕ್ ಆಪೋಸಿಟ್ ಎಲ್ಲ ಫ್ರೆಂಡ್ಸ್ ಅಲ್ಲಿ ಅವ್ರು ಗೊತ್ತಿರೋರು.
ಫ್ರೆಂಡ್ಸೇ.
ಹಾಂ.
ಇಲ್ಲ, ಇವ್ರು ಇವನು ಇವನು ಇವ್ನು ಬರ್ತಾನಲ್ಲ ಇಲ್ಲಿಗೆ. ಹ್ಞೂ, ಬರ್ತಾನೆ. ಹಾಂ, ಬರ್ತಾನೆ. ರವಿ ಅಲ್ಲ ಅವ್ನು, ರವಿ.
ಆಯ್ತು. ಬಾಯ್.